ಹೋಗೋದು ಹೋಗೋದು ಗುಡಿಗೆ ಹೋಗೋದು, ತಿರ್ಗೋದು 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 ತಿರ್ಗೋದು. ಏನ್ ತಿರುಪತಿಗೆ ಹೋಗಿ ತಲೆ ಬೋಳಿಸ್ಕೊಂಡು ಬರ್ತಾರ, ತಲೆ ಬೋಳಿಸ್ಕೊಂಡು ಬರ್ತಾರೆ, ಗೊತ್ತು ಕೂದ್ಲು ಬರ್ತದಂತೆ. ಕಿವಿ ಕೊಡು ಮಗನ, ಕಿವಿ ಕೊಡ್ಲೆ ತಿಮ್ಮಪ್ಪನಿಗೆ ಮುಂದಿನ ವರ್ಷ ನಂದೊಂದು ಕಿವಿ ಕೊಡು. ಅವರು ನಿಮ್ಮನ್ನ ಕೂದ್ಲು ಬೋಳ್ಸಕ್ ಕಲಿಸ್ಯಾರ ಪುರೋಹಿತರು. ಅವ್ರು ಎಂದೆಂದು ಯಾವ ದೇವಸ್ಥಾನದಲ್ಲಿ ತಲೆ ಬೋಳಿಸ್ಕೊಂಡಿಲ್ಲ ಅವರು. ಗಮನ ಇಡಬೇಕು ನೀವು ಇದನ್ನ. ಅವರು ನಮ್ಮಂತವ್ರನ್ನ ತಲೆ ಬೋಳ್ಸೋದನ್ನ ಕಲಿಸ್ಯಾರ. ಅವ್ರು ಯಾವಾಗ ಬೋಳಿಸ್ತಾರಂದ್ರೆ ದೇವ್ರ ಹೆಸರ ಮೇಲೆ ಅವ್ರು ತಲೆ ಬೋಳಿಸೋದಿಲ್ಲ. ತಂದೆ ತಾಯಿ ಸತ್ತಾಗ ಮಾತ್ರ ತಲೆ ಬೋಳಿಸ್ತಾರ, ದೇವರ ಹೆಸರಿನಲ್ಲಿ ತಲೆ ಬೋಳಿಸೋದಿಲ್ಲ. ವಿಪ್ರರು ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ. ಹ್ಮ್.